Hello everyone, welcome back to my YouTube channel. So please subscribe ಮಾಡ್ದಿರಾ ನೋಡ್ಕೊಳ್ತಿದ್ರೆ please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಎಲ್ಲೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ. ಸೊ ಇದು ಒಂದು ಯುಗಾದಿ ಹಬ್ಬದ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಸೊ ಯುಗಾದಿ ಹಬ್ಬ ಅಂದರೆ ಎಲ್ಲರ ಮನೆಯಲ್ಲೂ ಕ್ಲೀನಿಂಗ್ ಮುಖಾಂತರನೇ ಸ್ಟಾರ್ಟ್ ಆಗುತ್ತೆ. ನನಗೂ ಅದೇ ಥರ ಕ್ಲೀನಿಂಗ್ ಮುಖಾಂತರನೇ ಸ್ಟಾರ್ಟ್ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರೊಳಗೇನೆ ಸಾಕು ಸಾಕಾಗುತ್ತೆ. ಮದುವೆಗಿಂತ ಮುಂಚೆ ಒಂಥರ ಹಬ್ಬ ಆದರೆ ಮದುವೆ ಆದಮೇಲೆ ಒಂಥರ ಹಬ್ಬ ಆಗುತ್ತೆ ಹೆಣ್ಮಕ್ಳಿಗೆ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ತವ್ರ ಮನೇಲಿ ಇರೋವರೆಗೂ ಇರುವಷ್ಟು ಎಂಜಾಯ್ಮೆಂಟು ಮದುವೆ ಆದಮೇಲೆ ಅಷ್ಟೊಂದು ಇರೋದಿಲ್ಲ. ಏಕೆಂದರೆ ಜವಾಬ್ದಾರಿಗಳು ಎಲ್ಲನೂ ಸಹ ಇರುತ್ತಲ್ವ. ಸೊ ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಮುಂದುವರಿಲೇಬೇಕು. ಸೊ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗೆ ನಮ್ಮ ಮನೇಲಿ ಶನಿವಾರನೇ ನಾನು ಊರಿಗೆ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಶನಿವಾರನೇ ಪೂಜೆ ಮಾಡಿ ನಮ್ಮ ಮನೇಲಿ ಸಿಂಪಲ್ಲಾಗಿ ಒಂದು ಪೂ ಮನೇಲಿ ಹಬ್ಬ ಮಾಡ್ಕೊಂಡ್ವಿ. ಸೊ ಭಾನುವಾರ ನನ್ನ ಅಮ್ಮ ಮನೆಯಲ್ಲಿ ಆಚರಿಸ್ಬೇಕಾಯಿತು ಹಬ್ಬ. ಸೊ ಹಾಗಾಗಿ ಶನಿವಾರನೇ ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಸೊ ನಾವು ಸಾಯಂಕಾಲ ಅಮ್ಮನ ಮನೆಗೆ ಹೋದ್ವಿ. ಏಕೆಂದರೆ ಭಾನುವಾರ ಯುಗಾದಿ ಹಬ್ಬ ಇತ್ತು. ಸೊ ಭಾನುವಾರ, ಸೋಮವಾರ, ಮಂಗಳವಾರ ಅಲ್ಲಿ ಊರಲ್ಲೇ ಇರಬೇಕಾಗಿರೋದ್ರಿಂದ ಸೊ ಹಾಗಾಗಿ ನಾವು ಶನಿವಾರನೇ ಸಾಯಂಕಾಲನೇ ಎಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಸೊ ಊರಿಗೆ ಹೊರಟ್ವಿ. ಪ್ರತಿ ವರ್ಷವೂ ಊರಲ್ಲೇ ಹಬ್ಬನ ನಾವು ಮಾಡೋದು. ಸೊ ಪ್ರತಿ ವರ್ಷವೂ ಹಾಗೆ ಒಂದಿನ ಮುಂಚೆನೇ ಪೂಜೆ ಎಲ್ಲ ಮಾಡಿ ಮುಗಿಸಿ ನಾವು ಊರಿಗೆ ಹೊರಡ್ತೀವಿ. ಸೊ ಸಾಯಂಕಾಲ ಅಮಾವಾಸ್ಯೆ ಇರೋದ್ರಿಂದಾಗಿ ಸೊ ಸಾಯಂಕಾಲನೇ ಶನಿವಾರ ಪೂಜೆ ಎಲ್ಲ ಮಾಡಿ ಮುಗಿಸಿ ಸೊ ಊರಿಗೆ ಹೋಗೋಷ್ಟರೊಳಗೆ ಲೇಟ್ ನೈಟೇ ಆಗಿತ್ತು. So next next day Sunday morning ಬೆಳಗ್ಗೆನೇ ಬೇಗ ಎದ್ದು ಆಲ್ರೆಡಿ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಪೂಜೆಗೆ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡೋಕ್ಕೆ ತೊಗೊಂಡೋಗ್ಬೇಕು. ನಾವು ಬೆಳಗ್ಗೆ ಎದ್ದು ಎಲ್ಲ ರೆಡಿ ಆಗೋಷ್ಟರೊಳಗೆ ಎಂಟು ಎಂಟೂವರೆಗೆ ಪೂಜೆ ಇತ್ತು ದೇವಸ್ಥಾನದಲ್ಲಿ. ಸೊ ನಾವು ಎಲ್ಲ ರೆಡಿಯಾಗಿ ಎಣ್ಣೆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾನು, ನಮ್ಮ ತಮ್ಮನ ಹೆಂಡತಿ ಮತ್ತು ನಾ ತಮ್ಮ ಮೂರು ಜನನೂ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮನೆ ದೇವ್ರು ಬಂದು ಮನೆ ಹತ್ರನೇ ಇರೋದು, ನಿಯರ್ ಬೈ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಬಂದು ವಂಶ ಪರಂಪರೆಯಿಂದ ಬಂದಿರೋದು. ನಮ್ಮ ಮನೆಗಳ ಮನೆತನದವರು ಇದ್ದಾರಲ್ವ, ಒಂದು ಹದಿನೈದು ಇಪ್ಪತ್ತು ಮನೆ ಇದ್ದಾವೆ. ಸೊ ಅವರೆಲ್ಲ ಸೇರಿಸಿ ಪೂಜೆ ಮಾಡ್ತಾರೆ ಆ ದೇವಿಗೆ. ಸೊ ಎರಡು ದಿನವೂ ಪೂಜೆ ಮಾಡ್ತಾರೆ, ಯುಗಾದಿ ಹಬ್ಬದ ದಿನ ಆಮೇಲೆ ಮಾರನೇ ದಿನ ಬಲಿ ಎಲ್ಲ ಇರುತ್ತೆ. ಸೊ ನಾವು ಸೋಮವಾರ ನಾನ್ ವೆಜ್ ಎಲ್ಲ ಮಾಡದಿರೋದ್ರಿಂದಾಗಿ ಸೊ ಮಂಗಳವಾರ ಬಲಿಯನ್ನು ಕೊಟ್ಟರು. ಬಲಿಯನ್ನು ಕೊಟ್ಟು ಎಲ್ಲ ಹೊಸ್ತಡ್ಗುನ ಅವತ್ತು ಮಂಗಳವಾರನೇ ಮಾಡಿದ್ದು, ನಾವು ಸೋಮವಾರ ಮಾಡಿಲ್ಲ. ಸೊ ಇದು ಹಬ್ಬದ ಊಟ ಎಲ್ಲ ಮಾಡಿ ಮುಗಿಸಿ ಮತ್ತು ನಮ್ಮ ಅಕ್ಕ ತಂಗಿರು ಸಹ ಅವರು ಎಲ್ಲ ಸ್ವಲ್ಪ ಲೇಟಾಗಿ ಬಂದರು ಅವತ್ತಿನ ದಿನ. ಸೊ ನಮ್ಮ ಅಕ್ಕ ತಂಗಿರೆಲ್ಲ ಅವರೂ ಸಹ ಬಂದು ಎಲ್ಲ ಪೂಜೆಗೆ ಅಂತ ಅಂದ್ಬಿಟ್ಟು ಬಂದೇ ಬರ್ತಾರೆ ಕಂಪಲ್ಸರಿ. ಅಪ್ಪ ಅಮ್ಮಂಗೆ ಮತ್ತು ತಮ್ಮಂಗೆ ಎಲ್ಲನೂ ಸಹ ಬೇವು ಬೆಲ್ಲ ಕೊಡೋದಕ್ಕೋಸ್ಕರ ಏನಾದರೂ ಬಂದು ಹೋಗಾದರೂ ಹೋಗ್ತಾರೆ, ಒಂದು ಐದು ನಿಮಿಷನಾದರೂ ಪರವಾಗಿಲ್ಲ. ಸೊ ಅಷ್ಟರೊಳಗೆ ಬೆಳಗ್ಗೆನೇ ನಮ್ಮ ತಂಗಿನೂ ಅವರೇ ಮೂರು ಜನನೂ ಬಂದಿದ್ದರು. ಅಕ್ಕ ಬಂದು ಸಾಯಂಕಾಲ ಬಂದಿದ್ದರು. ಅಕ್ಕ ಬರೋಷ್ಟೊಳಗೆ ಸಾಯಂಕಾಲ ಆಗಿತ್ತು.
ನಮ್ಮ ಮನೆಗಳಲ್ಲೆಲ್ಲನೂ ಸಹ ಮ ಯುಗಾದಿ ಹಬ್ಬಕ್ಕೆ ಬಟ್ಟೆ ಇಟ್ಟು ದೊಡ್ಡವ್ರಿಗೆಲ್ಲ ಪೂಜೆ ಮಾಡ್ತೀವಿ. ಸೊ ಹಾಗೆಯೇ ಸಹ ತಾತ ಅಜ್ಜಿಗೆ ಮತ್ತು ಅಪ್ಪನ ಗೋರಿ ಹತ್ರ ಎಲ್ಲನೂ ಸಹ ನಾವು ಪೂಜೆ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಪ್ಪನ ಗೋರಿ ಹತ್ರ ಪೂಜೆ ಮಾಡ್ಕೊಂಡು ಹೋಗೋಷ್ಟ್ರೊಳಗೇನೆ ಅಲ್ಲಿ ಅಕ್ಕ ಎಲ್ಲ ಬಂದಿದ್ದರು. ಹಾಗೆ ಅಲ್ಲಿ ನಮ್ಮ ಓಲ್ಡ್ ಫ್ರೆಂಡ್ಸ್, ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲನೂ ಸಹ ಸಿಕ್ಕಿದ್ರು. ಸೊ ಇವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ತುಂಬ ವರ್ಷಗಳೇ ಆಗೋಗಿತ್ತು ಅವ್ರನ್ನ ಮೀಟ್ ಮಾಡಿ. ನಾವು ಮನೆಗೆ ಹೋಗಿ ಅಮ್ಮ ಮನೆಗೆ ಹೋಗಿದ್ರು ಅವ್ರು ನಮಗೆ ಸಿಗಲ್ಲ, ಸೊ ನಾವು ಅವ್ರಿಗೆ ಸಿಗಲ್ಲ, ಆ ಥರನೇ ಆಗ್ತಾಯಿತ್ತು. ಸೊ ಹಾಗೆ ಅವ್ರನ್ನ ಮೀಟ್ ಮಾಡಿಕೊಂಡು ಅಪ್ಪನ ಗೋರಿಗೆಲ್ಲನೂ ಸಹ ಪೂಜೆ ಮಾಡಿಕೊಂಡು, ಸೊ ಅಪ್ಪನ ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಈ ಥರ ಹಬ್ಬ ಎಲ್ಲ ಇದ್ದರೆ ಅಂತೂ ಅಪ್ಪಂಗೆ ಎಲ್ಲರೂ ಬಂದು ಮನೇಲಿದ್ದರೆ ಅಂತೂ ತುಂಬಾ ಖುಷಿ ಆಗುತ್ತೆ ಅಪ್ಪ ಅಪ್ಪಗೆ. ಸೊ ಹಾಗೇನೇ ಸಹ ನಾವು ಎಲ್ಲರೂ ಬಂದಾಗೇ ಸಹ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಬರ್ತೀವಿ. ಪ್ರತಿ ಸಲ ಹೋದಾಗೂ ಅಷ್ಟೇ ಅಲ್ಲಿ ಹೋಗಿ ಬಂದೇ ಬರ್ತೀವಿ. ಸೊ ಎಲ್ಲ ಎಲ್ಲರೂ ಪೂಜೆ ಮಾಡ್ತಾಯಿದ್ರು, ಮೊಮ್ಮಕ್ಕಳು ಎಲ್ಲ. ಈ ಥರ ಎಲ್ಲರೂ ನಾವು ಒಟ್ಟಿಗೆ ಹೋಗಿದ್ದೀವಿ ಅಂತಂದರೆ ನಾವು ಅಪ್ಪಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದು ಏನೋ ಒಂದು ಎಮೋಷನ್, ಆ ಫೀಲಿಂಗ್ನ ಹೇಳ್ಕೊಳ್ಳೋಕ್ಕೂ ಸಹ ಆಗಲ್ಲ, ಆ ಥರ ಒಂದು ಎಮೋಷನ್ನು. ಸೊ ಎಲ್ಲ ಪೂಜೆ ಎಲ್ಲ ಮಾಡ್ಕೊಬಂದು ಆವತ್ತಿನ ದಿನ ಈ ಥರ ಕಳೆಯಿತು. ಮತ್ತು ನೆಕ್ಸ್ಟ್ ಡೇ ಮಂಡೇ ಇರೋದ್ರಿಂದಾಗಿ ಸೊ ಮಂಡೇ ನಾವು ನಾನ್ ವೆಜ್ ಹೊಸ್ದಡುಗೆಲ್ಲ ನಾವು ಮಂಡೇ ಮಾಡೋದಿಲ್ಲ. ಸೊ ಹಂಗಾಗಿ ಸೊ ಟ್ಯೂಸ್ಡೇನೇ ಮಾಡ್ಕೊಂಡ್ವಿ. ಸೊ ಒಂದು ದಿನ ಟೈಮ್ ಇತ್ತಲ್ವ, ಸೊ ಹಾಗೆ ಎಲ್ಲರೂ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆವತ್ತು ದಿನ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಹತ್ರದಲ್ಲಿ ಮುಳಬಾಗಿಲ ಹತ್ರ ಕುರುಡುಮಲೆ ವಿನಾಯಕ ಟೆಂಪಲ್ ಇತ್ತು. ಸೊ ಹಾಗೆ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಮಧ್ಯಾಹ್ನದ ಮೇಲೆ ಸೊ ತುಂಬಾ ಸಿಕ್ಕಾಪಟ್ಟೆ ಬಿಸಿಲಿತ್ತು ಊರುಗಳ ಕಡೆ ಎಲ್ಲನೂ. ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ದರ್ಶನ ಅಂತೂ ಎಲ್ಲ ತ ಚೆನ್ನಾಗಾಯಿತು ದೇವರ ದರ್ಶನ. ಸೊ ಎಲ್ಲ ದೇವರ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ನಮ್ಮ ಮತ್ತೆ ನಾವು ಹೊರಟು ಬಂದ್ವಿ. ಸೊ ಆವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಏಕೆಂದರೆ ತುಂಬ ದಿನ ಆಗಿತ್ತು ನಾವು ಆ ಥರ ಎಲ್ಲರೂ ಒಟ್ಟಿಗೆ ಕೂಡಿ ಸ ಟೈಮ್ ಸ್ಪೆಂಡ್ ಮಾಡಿ. ಸೊ ಅಮ್ಮಂಗಂತೂ ತುಂಬಾ ಖುಷಿಯಾಗಿತ್ತು ನಾವೆಲ್ಲರೂ ಹೋಗಿದ್ದು ಹಬ್ಬಕ್ಕೆ. ಸೊ ಪ್ರತಿ ವರ್ಷವೂ ಅಷ್ಟೇ ಹಬ್ಬ ಇದೇ ಥರ ಇರುತ್ತೆ ನಮಗೆ ಯುಗಾದಿ ಹಬ್ಬ ಅಂತಂದರೆ. ಹೊಸದಡುಗೆ ಇದ್ದರೆ ಎಲ್ಲರೂ ಮನೆಯಲ್ಲೇ ಬ್ಯುಸಿ ಆಗಿಬಿಡ್ತಾ ಇದ್ವಿ. ನಾನ್ ವೆಜ್ ಎಲ್ಲ ಮಾಡಿದ್ರಿಂದಾಗಿ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಮಂಡೇ ನಮಗೆ ಟೈಮ್ ಸಿಕ್ಕಿರೋದ್ರಿಂದ ಒನ್ ಡೇ, ಸೊ ಹಾಗೆ ಎಲ್ಲರೂ ಹುಡುಗರಿಗೆಲ್ಲನೂ ಸಹ ರಜೆ ಇತ್ತಲ್ವ, ಸೊ ಹಾಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ತುಂಬಾ ಖುಷಿ ಆಯಿತು. ಸೊ ನೀವು ಸಹ ತುಂಬ ಜನಗಳು ಮಂಡೇ ನಾನ್ ವೆಜ್ ತಿಂತೀರಾ, ಸ್ವಲ್ಪ ಜನ ತಿನ್ನೋದಿಲ್ಲ. ಸೊ ತಿನ್ನೋರೆಲ್ಲನೂ ಸಹ ಮಾಡಿದ್ದಾರೆ ಮಂಡೇ ತುಂಬ ಜನ ಹೊಸದಡುಗುನ. ಸೊ ನೆಕ್ಸ್ಟ್ ಡೇ ಅಲ್ಲಿ ರೇಣುಕಾ ಯಲ್ಲಮ್ಮ ದೇವ ದೇವಸ್ಥಾನದಲ್ಲಿ ಬಲಿ ಎಲ್ಲ ಕೊಟ್ಟು ನಾನ್ ವೆಜ್ಗೆ ಅಂತ ಅಂದ್ಬಿಟ್ಟು ಅವತ್ತಿನ ದಿನ ರೆಡಿ ಮಾಡ್ಕೊಂಡಿದ್ರು. ಸೊ ಹೋಗಿ ನಾವು ದೇವಸ್ಥಾನಕ್ಕೆಲ್ಲ ಮಾಡ್ಕೊಬಂದ್ವಿ. ಮತ್ತು ಮುನೇಶ್ವರನೂ ಮಾಡ್ತೀವಿ ನಾವು ಅವತ್ತು ಅವತ್ತಿನ ದಿನ ಮುನೇಶ್ವರನು ಮಾಡ್ಕೊಂಡು ಬಂದು ಸೊ ಈ ಥರ ಇದಿಷ್ಟು ನನ್ನ ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಟ್ರೈ ಟೈಮ್ ಇಲ್ಲ ಅಂತಲೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಶೂಟ್ ಮಾಡಿ ಆ್ಯಡ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಸೊ ವಿನ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.